Hi friends, welcome back to our YouTube channel. ಇವತ್ತಿನ ವ್ಲಾಗ್ಸ್ ಏನಂತಂದರೆ, ಇವತ್ತು ನಮ್ಮ ಪಾಪು ನಾಮಕರಣಕ್ಕೋಸ್ಕರ ನಮ್ಮ ಮನೆಗೆ ದೇವ್ರು ಕರೆಸಿದ್ದೀವಿ. ಯಾವ್ಯಾವ ದೇವ್ರು ಬಂದಿದ್ದಾವೆ ನೋಡಿ, ಕಂಟಿನ್ಯೂ ಆಗುತ್ತೆ ವಿಡಿಯೋ. ನೋಡಿ, ದೇವ್ರು ಬರ್ತಾ ಇದ್ದಾವೆ, ಟೆಂಪೋದಲ್ಲಿ ಕರೆಸ್ತಾ ಇದ್ದೀವಿ. ಉತ್ಸವದ ಮೇಲೆ ಕರೆಸ್ಕೊಂಬರ್ಬೇಕಿತ್ತು. ತುಂಬ ಮಳೆ ಇತ್ತು ನೈಟ್ ಟೈಮು, ಅದಕ್ಕೋಸ್ಕರ ಟೆಂಪೋದಲ್ಲಿ ಕರ್ಕೊಂಬರ್ತಾ ಇದ್ದಾರೆ. ಕರ್ಪೂರ ಎಲ್ಲ ಹಚ್ಚಿ ಕರ್ಕೊಂಬರ್ತಿದ್ದಾರೆ ನೋಡಿ. ನಮ್ಮ ಅಂಕಲ್ಲು ಹಚ್ತಾ ಇದ್ದಾರೆ. ವಾದ್ಯದವರು ಬಂದಿದ್ದಾರೆ. ಬೇಗ ಬೇಗ ಬನ್ನಿ ಅಂತ ಹೇಳ್ತಿದ್ದಾರೆ ನಮ್ಮ ಅಪ್ಪಾಜಿ. ಸ್ವಲ್ಪ ಮುಂದೆ ಮುಂದೆ ನಿಲ್ಲಿಸ್ರಿ ಗಾಡಿನ, ಒಳಗಡೆ ದೇವ್ರು ಕರ್ಕೊಂಬರೋದಕ್ಕೆ ಸರಿ ಹೋಗುತ್ತೆ ಅಂತ. ನಾನು ಮತ್ತು ನಮ್ಮ ಚಿಕ್ಕಮ್ಮ ದೇವರಿಗೆ ಆರತಿ ಬೆಳಗೋಕ್ಕೆ ಮತ್ತು ನೀರು ಹಾಕೋಕ್ಕೆ ನಿಂತ್ಕೊಂಡಿದ್ದೀವಿ ಮನೆ ಮುಂದೆ. ನಮ್ಮ ಅಪ್ಪಾಜಿ ಒಳಗಡೆ ಹೆಂಗೆ ಹೋಗೋದು ಅಂತ ಹೇಳ್ತಿದ್ದಾರೆ. ನಮ್ಮ ಹಸ್ಬೆಂಡು ಚಾಪೆ ತಗೊಂಬರ್ತಿರ್ತಾರೆ. ಇವರು ಪ್ರೋಕ್ಷ ಮಾಡ್ತಾ ಇದ್ದಾರೆ ಒಳಗಡೆ ದೇವ್ರು ಕರ್ಕೊಂಡು ಹೋಗೋದಕ್ಕೆ. ಎಲ್ಲ ನಿಂತ್ಕೊಂಡಿದ್ದಾರೆ ಟೆಂಪೋದಲ್ಲಿ ದೇವ್ರನ್ನ ಇಳಿಸ್ಕೊಳೋದಕ್ಕೆ. ಅದು ದೇವ್ರದ್ದು ಚೇರು, ಅಲ್ಕೂರ್ ಬಿರ್ಲಿಂಗೇಶ್ವರದು, ನಮ್ಮ ಮನೆ ದೇವರು. ದೇವರು ಒಂದು ದೇವರು ಇಳಿಸಿದ್ದಾರೆ. ಇದು ಅಲ್ಕೂರ್ ಬೀರಲಿಂಗೇಶ್ವರ. ಅದ್ರ ಪಕ್ಕ ಇರೋದು ಚಿಕ್ಕಮ್ಮ, ಅಂದರೆ ಅಲ್ಕೂರ್ ದೇವ್ರ ತಂಗಿ ಚಿಕ್ಕಮ್ಮ. ನಾನು ಮತ್ತು ನಮ್ಮ ನಾದಿನಿ ಹೋಗಿ ಆರತಿ ಮಾಡ್ತಾ ಇದ್ದೀವಿ ದೇವರಿಗೆ. ಒಳಗಡೆ ಹೋಗೋದಕ್ಕೆ ಆರತಿ ಮಾಡ್ತಾ ಇದ್ದೀವಿ. ಇನ್ನೂ ಎರಡು ದೇವರಿದೆ, ಆರತಿ ಚೆಲ್ಲಬೇಡಿ, ಅಲ್ಲೇ ನಿಂತಿರಿ ಅಂತ ಹೇಳಿದ್ರು ಒಬ್ಬರು. ನೋಡಿ ಹೇಳ್ತಾ ಇದ್ದಾರೆ ನನಗೆ. ನಾನು ಓಕೆ ಅಂದ್ಕೊಂಡು ಸುಮ್ಮನಾದೆ. ಕರ್ಕೊಂಬರೋಕೆ ಹೋಗ್ತಿದ್ದಾರೆ ನೋಡಿ ಅಲ್ಲಿ ಸ್ವಲ್ಪ ಜನ. ಅದು ಹೊಸಪಟ್ಟಣ, ಅದು ದುರ್ಗಾಂಬಾದೇವಿ ಮತ್ತು ದೂತರಾಯ, ಆ ಎರಡು ದೇವರು. ಫುಲ್ ಕತ್ತಲೆ ಇತ್ತು, ಅದಕ್ಕೋಸ್ಕರ ಟಾರ್ಚ್ ಬೇರೆ ಆನ್ ಮಾಡಿದ್ದಾರೆ. ಜನ ಯಾರೂ ಇಲ್ಲ, ನೈಟ್ ಟೈಮ್ ಅಲ್ವಾ, ಸ್ವಲ್ಪ ಜನ ಅಷ್ಟೇ ಬಂದಿದ್ದು. ನೈಟು ಒಂದು ಅರೌಂಡ್ ಒಂದು 8 ಓ ಕ್ಲಾಕ್ ಆಗಿತ್ತು. ದೇವ್ರ ಕಾರ್ಯ ಅಂತಂದರೆ ಫುಲ್ ಜನ ಇರಬೇಕು. ಸ್ವಲ್ಪ ಜನ ಇದ್ದರೆ ಬೇಗ ಕಾರ್ಯ ಆಗೋದೇ ಇಲ್ಲ.
ನಮ್ಮ ಮನೆ ಒಳಗಡೆ ಎಲ್ಲ ಸೋಫಾ ಎಲ್ಲ ಇಟ್ಟಿದ್ವಲ್ಲ, ಎಲ್ಲ ಹೊರಗಡೆ ಇಡ್ತಾ ಇದ್ದಾರೆ. ನೋಡಿ, ದೂತರಾಯ ಇದು ಹೊಸಪಟ್ಟಣದ್ದು, ಇದು ಹೊಸಪಟ್ಟಣ ದುರ್ಗಾಂಬ ದೇವಿ. ಎರಡು ದೇವರು ಬಂದು ಆರತಿ ಮಾಡ್ತಾ ಇದ್ದೀನಿ ನೋಡಿ. ದೇವರಿಗೆ ಆರತಿ ತೆಗಿಬೇಕು ಅಂತ ಹೇಳಿದ್ರು, ಆರತಿ ಮಾಡ್ತಾ ಇದ್ದೀನಿ. ಆ ಆರತಿ ನೀರನ್ನ ಆ ಕಡೆ ಸೈಡಿಗೆ ಹಾಕ್ತಾ ಇದ್ದೆ ನೋಡಿ. ಸೈಡಿಗೆ ಹೋಗಿ ಅಲ್ಲಿ ಹಿಂದೆಗಡೆ ಹೋಗಿದ್ದೀನಿ ಸೈಡಿಗೆ ಹಾಕಿ ಬರೋದಕ್ಕೆ. ನಮ್ಮ ಅಪ್ಪಾಜಿ ಕರ್ಪೂರ ಹಚ್ತಾ ಇದ್ದಾರೆ, ದೇವರು ಒಳಗಡೆ ಬರಲಿ ಅಂತ. ಎಲ್ರಿಗೂ ಒಂದು ಫುಲ್ ಖುಷಿ ಆಗ್ತಿದೆ, ದೇವರು ಬರ್ತಿದ್ದಾವೆ ಅಂದ್ರೇ ಫುಲ್ ಖುಷಿ ಇರುತ್ತೆ ಮನೆಯವರಿಗೆಲ್ಲ. ಫುಲ್ ಹ್ಯಾಪಿ ಆಗಿತ್ತು, ಚೆನ್ನಾಗಿತ್ತು ಮೂಮೆಂಟ್. ನಾನು ಒಳಗಡೆ ಹೋಗ್ತಾ ಇದ್ದೀನಿ, ದೇವರು ಇನ್ನೇನು ಒಳಗಡೆ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಹೋದೆ. ಎಲ್ಲ ಸುರ್ಸುರು ಬತ್ತಿ ಎಲ್ಲ ಹಚ್ಚಿದ್ದಾರೆ, ಪಟಾಕಿ ಎಲ್ಲ ಹೊಡ್ತಾಯಿದ್ರು. ನಮ್ಮ ಮನೆಯವರು ಕಾಯಿ ಮೇಲೆ ಕರ್ಪೂರ ಹಚ್ಚಿ ಬೆಳಗ್ತಾ ಇದ್ದಾರೆ, ದೇವರು ಏನು ಸಿಟ್ಟು ಮಾಡ್ಕೊಂಡಂಗೆ ಬರಲಿ ಒಳಗಡೆ ನೀಟಾಗಿ ಅಂತ. ನಮ್ಮ ಅಪ್ಪಾಜಿ ಇನ್ನೂ ಸ್ವಲ್ಪ ಕರ್ಪೂರ ಹಾಕ್ತಿದೆ, ಹೋಗ್ಬಾರ್ದು ದೇವ್ರು ಒಳಗಡೆ ಬರೋ ತನಕ ಅಂತ. ಕರ್ಪೂರ ಎಲ್ಲ ಹೆಚ್ಚಾದ್ಮೇಲೆ ನೋಡಿ ಕಾಯಿ ಹೊಡೆದೇ ಬಿಟ್ಟರು. ಈಗ ಒಂದೊಂದೇ ದೇವ್ರನ್ನ ಒಳಗಡೆ ಕರ್ಕೊಂಬರ್ರಿ ಅಂತ ಹೇಳ್ತಿದ್ದಾರೆ. ಫಸ್ಟ್ ಬರ್ತಾ ಇರೋದು ಅಲ್ಕೂರ್ ದೇವರು. ನೋಡಿ ಕರ್ಕೊಂಬಂದೇ ಬಿಟ್ರು ದೇವ್ರನ್ನ. ಇಲ್ಲಿ ಕೂರಿಸ್ಬೇಕು ಅಂತ ನೋಡ್ತಾಯಿದ್ರು. ಅಲ್ಲಿ ಚಾಪೆಗೆ ನಾಲ್ಕು ದೇವರಲ್ವಾ, ಚಾಪೆ ಸಾಕಾಗ್ತಿರ್ಲಿಲ್ಲ, ಒಂದು ದೇವ್ರನ್ನ ಆಲ್ರೆಡಿ ಕೂರಿಸ್ಬಿಟ್ಟಿದ್ರು. ಇದು ಚಿಕ್ಕಮ್ಮ, ಇದಕ್ಕೆ ನಾನ್ ವೆಜ್ ಆಗುತ್ತೆ, ಅಲ್ಕೂರ್ ದೇವ್ರ ತಂಗಿ ಅಂತ ಹೇಳಿದ್ನಲ್ಲ, ಅದು ಅಲ್ಕೂರ್ ದೇವರಿಗೆ ಸ್ವೀಟ್ ಅಂದರೆ ಪೊಂಗಲ್ಲು ಪಲ್ಲಾರ ಆ ಥರ. ನೆಕ್ಸ್ಟ್ ಇನ್ನೊಂದು ಚಾಪೆ ಹಾಕಿ ದೇವ್ರನ್ನ ಆ ಕಡೆ ಶಿಫ್ಟ್ ಮಾಡಿ, ನೆಕ್ಸ್ಟ್ ಇನ್ನೆರಡು ರಿಮೈನಿಂಗ್ ದೇವ್ರು ಇದ್ವಲ್ಲ ಅದನ್ನು ಈ ಕಡೆ ಕೂರ್ಸೋಕ್ಕೆ ನೋಡ್ತಾ ಇದ್ದಾರೆ. ದುರ್ಗಾಂಬ ಬರ್ತಾ ಇದೆ ನೋಡಿ, ಹೊಸಪಟ್ಟಣದಿದು.
ದೂತ್ರಾಯಂಗೆ ನಮ್ಮ ಮನೆಯವ್ರು ನಮಸ್ಕಾರ ಮಾಡಿ ಮಾಡಿ ಎಳಿತಾ ಇದ್ದಾರೆ, ಏನು ಸಿಟ್ಟು ಮಾಡ್ಕೊಂಡಂಗಿರಲಿ ಅಂತ. ಬನ್ನಿ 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 ಅಂತ ಹೇಳ್ತಿದ್ದಾರೆ ನೋಡಿ. ಕೇಳಿಸಲ್ಲ ಅಂತ ತಮಟೆ ಸೌಂಡ್ ಬೇರೆ ಅಲ್ವಾ, ಕೇಳಿಸಲ್ಲ ನಾವೇನೇ ಹೇಳಿದ್ರು. ನೋಡಿ ಶಿಫ್ಟ್ ಮಾಡ್ತಿದ್ದಾರೆ, ಜಾಗ ಸಾಕಾಗಲ್ಲ ನಾಲ್ಕು ದೇವ್ರಿಗೆ ಅಂತ. ಚಾಪೆ ಕೊಡ್ತಿದ್ದಾರೆ ನೋಡಿ. ಚಾಪೆ ಕೊಟ್ಟು ಇದು ಶಿಫ್ಟ್ ಮಾಡಿದ್ದಾದಮೇಲೆ ಇದು ಫಸ್ಟ್ ಒನ್ನು ದೂತರಾಯ, ಹೊಸಪಟ್ಟಣದಮ್ಮ ಅಂದರೆ ದುರ್ಗಾಂಬ ದೇವಿ, ಚಿಕ್ಕಮ್ಮ, ಅದ್ರ ಪಕ್ಕದಲ್ಲಿರೋದು ಅಲ್ಕೂರು ಬೀರಲಿಂಗೇಶ್ವರ. ಮತ್ತು ಎಲ್ಲ ದೇವರಿಗೂ ಪೂಜೆ ಮಾಡ್ತಾ ಇದ್ದಾರೆ. ಬಾಳೆದೆಲೆ ಹಾಕಿ ರಸಾಯನ, ಬಾಳೆಹಣ್ಣು ಮತ್ತು ಕಡಲೆ ಹಿಟ್ಟು, ಎಳ್ನೀರು ಎಲ್ಲ ಇಟ್ಟಿದ್ದಾರೆ ನೋಡಿ ದೇವರಿಗೆ. ಬಾಳೆಹಣ್ಣು ಇಡ್ತಾ ಇದ್ದಾರೆ. ಅಲ್ಲಿ ಗದ್ಗೆ ಹಾಕಿದ್ದಾರೆ ನೋಡಿ ಕಂಬಳಿದು. ಅಲ್ಲಿ ಒಬ್ಬರಿಗೆ ದೇವರು ಬರುತ್ತೆ, ಅದಕ್ಕೋಸ್ಕರ ಹಾಕಿದ್ದಾರೆ. ದೇವರು ಕೇಳಿಕೊಂಡು ನೆಕ್ಸ್ಟ್ ಏನೇನು ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು ಅಂತ ಹೇಳುತ್ತೆ ದೇವರು. ಮತ್ತು ರಾಸಾಯನ ಎಲ್ಲ ಮಾಡಬೇಕಾದ್ರೆ ಬಟ್ಟೆ ಕಟ್ಕೊಂಡು ಮಾಡಿದ್ರು ಇವರು ನಮ್ಮ ಪೂಜಾರು. ಇನ್ನು ಮಾಡ್ತಾ ಇದ್ದಾರೆ ನೋಡಿ ಪೂಜೆನ. ತುಂಬ ಖುಷಿ ಆಗ್ತಾಯಿತ್ತು, ದೇವ್ರ ಮನೆ ಒಳಗಡೆ ಬಂದಿದ್ದಾವೆ ಅಂತ. ಕಾಯಿ ಹೊಡ್ದು ಕೊಡ್ತಿದ್ದಾರೆ ನೋಡಿ ನಮ್ಮ ಅಪ್ಪಾಜಿ, ಕಾಯಲ್ಲಿ ಇಡ್ರಿ ಪೂಜೆಗೆ ಅಂತ. ಮಿನಿಮಮ್ ಅಂತಂದರೆ ಒಂದು 15 ಮೆಂಬರ್ಸ್ ಇದ್ದರು ಪೂಜಾರಿಗಳು. ಅವರೇ ಎಲ್ಲ ಮಾಡ್ಕೊತಾರೆ ಅವ್ರದ್ದು ಪೂಜೆದೆಲ್ಲ. ನಾವು ಸಾಮಾನು ಮಾತ್ರ ಕೊಡಬೇಕಷ್ಟೇ. ಮತ್ತು ನಮ್ಮ ಅಪ್ಪಾಜಿ ಮಡ್ಲಕ್ಕಿ ಇಡ್ತಿದ್ದಾರೆ ನೋಡಿ ದೇವರಿಗೆ. ನಾಲ್ಕು ದೇವ್ರು ಬಂದಿದ್ವಲ್ಲ, ನಾಲ್ಕು ದೇವ್ರಿಗೂ ಮಡ್ಲಕ್ಕಿ ಇಡ್ತಿದ್ದಾರೆ. ಮಡ್ಲಕ್ಕಿ ಇಡಬೇಕಂತ ಹೇಳಿದ್ರು, ಅದಕ್ಕೋಸ್ಕರ ಇಡ್ತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ಏನೋ ಹೇಳ್ತಾ ಇದ್ದಾರೆ ನಮ್ಮ ಅಪ್ಪಾಜಿ, ಆ ಥರ ಮಾಡಬೇಕು ಹಂಗೆ ಹಿಂಗೆ ಅಂತ. ಪೂಜೆ ಎಲ್ಲ ಆಯಿತು. ಇನ್ನೇನು ಅವ್ರಿಗೆ ದೇವ್ರು ಬರೋ ಸ್ಟೇಜಲ್ಲಿದೆ. ನೋಡಿ ಬಂದೇ ಬಿಡ್ತು ದೇವರು. ದೇವ್ರು ಬಂದ ತಕ್ಷಣವೇ ಎಲ್ಲ ಕವರ್ ಮಾಡ್ಕೊತಾ ಇದ್ದಾರೆ. ಅದೇ ಕೆಳಗಡೆ ಬಿದ್ದೋಗ್ಬಿಡ್ತಾರಲ್ಲ ಅಂಥವ್ರನ್ನ ನೀಟಾಗಿ ಕೂರಿಸಿ ಕೆಳಗಡೆ ಅವರಿಗೇನು ಪೂಜೆ ಮಾಡ್ತಾರೆ ನೋಡಿ. ಕೂರಿಸಿದ್ದಾರೆ. ದೇವ್ರದ್ದು ಬ್ಯಾಂಗಲೆಲ್ಲ ಕೊಡ್ತಾರೆ ಅವರಿಗೆ ಹಾಕ್ಕೊಳೋದಕ್ಕೆ. ನೋಡಿ ಬ್ಯಾಂಗಲ್ ತೆಗಿತಾ ಇದ್ದಾರೆ.
ಮತ್ತು ಹಾರನೂ ಕೊಡ್ತಾರೆ. ಆ ದೇವ್ರದ್ದು ನಮಸ್ಕಾರ ಮಾಡಿ ದೇವ್ರಿಗೆ ಹಾಕಿರ್ತಾರಲ್ಲ, ಹಾರನೂ ಅವ್ರಿಗೆ ಕೊಡ್ತಾರೆ ಹಾಕ್ಕೊಳೋದಕ್ಕೆ. ಮತ್ತು ಬೆತ್ತ ಕೊಡ್ತಾರೆ ಕೈಲಿ ಇಟ್ಕೊಳೋದಕ್ಕೆ. ಪದಕ ಬೆತ್ತ ಎರಡು ಕೊಡ್ತಾರೆ ನೋಡಿ. ಪದಕ ಅದು ಅವ್ರ ಕೈಲಿ ಇಟ್ಕೊಂಡಿದ್ದಾರಲ್ಲ, ಅದು ದೇವ್ರದ್ದು, ಅವ್ರಿಗೆ ಹಾಕ್ತಾರೆ. ನಮಗೇನಾದರೂ ಕಷ್ಟ ಅಂತಂದರೆ ಹೇಳ್ಕೊಬೋದು, ಪರಿಹಾರ ಮಾಡಿಕೊಡುತ್ತೆ ದೇವರು. ತುಂಬ ಒಳ್ಳೆಯದಾಗುತ್ತೆ. ತುಂಬ ಜನ ಬರ್ತಾರೆ ದೇವಸ್ಥಾನಕ್ಕೆ. ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನಮಗೂ ಒಳ್ಳೆಯದಾಗಿರೋದಕ್ಕೆ ನಾವು ದೇವ್ರನ್ನ ಕರೆಸಿರೋದು. ನೋಡಿ, ಏನೋ ಹೇಳ್ತಾ ಇದೆ ದೇವರು. ನಮ್ಮ ಮನೆಗೆ ಕಡಲೆಕಾಯಿ ಎಲ್ಲ ಮಾಡಿಕೊಟ್ಟಿದೆ, ಏನೋ ದುಷ್ಟಶಕ್ತಿ ಒಳಗಡೆ ಬರಬಾರ್ದು ಅಂತ ಹೇಳಿ. ಲಾಸ್ಟ್ ಮಂಗಳಾರತಿ ಆಗ್ತಿದೆ ದೇವರಿಗೂ ಮತ್ತು ದೇವ್ರು ಬಂದಿರೋರ್ಗೂ ಇಬ್ಬರಿಗೂ ಸೇರಿಸಿ ಮಂಗಳಾರತಿ ಮಾಡ್ತಿದ್ದಾರೆ ನೋಡಿ. ಎಲ್ಲ ಆದಮೇಲೆ ಏನೋ ಹೇಳ್ತಾ ಇದೆ ದೇವರು. ನಮ್ಮ ಅಪ್ಪಾಜಿ ಕೈ ಮುಕ್ಕೊಂಡಿದ್ದಾರೆ ನೋಡಿ. ಅಂದರೆ ಫುಲ್ ಏನು ಗಲಾಟೆ ಮಾಡೋಂಗಿಲ್ಲ, ನಿಶ್ಶಬ್ದವಾಗಿರಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಏನೋ ಹೇಳ್ತಾ ಇದೆ ದೇವರು. ನೋಡು, ಅಕ್ಕಿ ಕಾಳು ತೆಗೆದ್ರು. ಆವಾಗಲೇ ಹೇಳಿದ್ನಲ್ಲ, ಕೆಂಪುದು ಮತ್ತು ಅರಿಶಿನದ್ದು ಅಕ್ಕಿ ಕಾಳು ಮಾಡಿರ್ತಾರೆ ಅಂತ. ಅದನ್ನು ತೆಗೆದು ನಿಧಾನವಾಗಿ ಹೇಳ್ತಾ ಇದ್ದಾರೆ. ನಮ್ಮ ಅಪ್ಪಾಜಿ ಏನೋ ಕೇಳ್ಕೊತಿದ್ದಾರೆ. ಅದೇ ಹೇಗೇಗೆಲ್ಲ ಮಾಡೋದು ಅಂತ ಕೇಳ್ಕೊತಾ ಇದ್ದಾರೆ. ಯಾರು ಗಲಾಟೆ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು ಮುಗಿಯೋ ಸ್ಟೇಜಲ್ಲಿದೆ. ಖಂಡಿತ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all, bye.